ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ. ಭ್ರಷ್ಟರು ಪವಿತ್ರ ರಾಜಕಾರಣದಿಂದ ಬಿಟ್ಟು ತೊಲಗೋ ತನಕ ಎಲ್ಲಿವರೆಗೂ ನಮ್ಮ ಹೋರಾಟ? ಎಲ್ಲಿವರೆಗೂ ನಮ್ಮ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಭ್ರಷ್ಟ ಭ್ರಷ್ಟಾಧಿಕಾರಿಗಳಿಗೂ ಇವತ್ತು ನಾವು ಎಚ್ಚರಿಕೆ ಮತ್ತೆ ಆಗ್ರಹನ ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೂ ಭ್ರಷ್ಟರನ್ನ ಎಡೆಮುಡಿ ಕಟ್ಟೋ ತನಕ, ಭ್ರಷ್ಟರನ್ನ ಮನೆ ಕಳಿಸೋ ತನಕ ನಾವು ಹೋರಾಟಗಳನ್ನ ಬಿಡೋದಿಲ್ಲ. ಈ ಹೋರಾಟಕ್ಕೆ ಎಲ್ಲ ರಾಜ್ಯದ ಜನತೆ ಸಾಥ್ ಕೊಡ್ತಾರೆ. ರಾಜ್ಯದ ಜನತೆರು ಮನೆಯಲ್ಲಿ ಕುತ್ಕೊಂಡು ವೀಕ್ಷಣೆ ಮಾಡ್ತಾ ಇರೋರು ಕೂಡ ಬಂದು, ಹೌದಪ್ಪ ನಾವು ಭ್ರಷ್ಟಾಚಾರನ ಭ್ರಷ್ಟಾಚಾರಿಗಳನ್ನ ಮನೆಗೆ ಕಳ್ಸಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಒಂದು ಯಾವುದೇ ಒಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ನಮ್ಮ ಸೌಲಭ್ಯಗಳನ್ನ ಪಡೆಯಕ್ಕಾಗಲ್ಲ. ಏನ್ ಸ್ವಾಮಿ ಪಡೆಯಕ್ಕಾಗತ್ತಾ? ಒಂದು ಮನೆ ಉತ್ತರ ತಗೋಬೇಕಂತ ಹೇಳಿದ್ರು ಲಂಚ, ಮನೆ ಉತ್ತರ ಬೀಳಿ ನಮ್ ಚರಂಡಿ ಆಗ್ಬೇಕಂತ ಹೇಳಿದ್ರೆ, ನಮ್ ರೋಡ್ ಆಗ್ಬೇಕಂತ ಹೇಳಿದ್ರೆ, ಪಂಚಾಯತಿನಲ್ಲಿ ಯಾವುದೇ ಸೌಲಭ್ಯ ತಗೋಬೇಕಂದ್ರು ಲಂಚ. ಇವತ್ತು ಆಲ್ರೆಡಿ ಆಧಾರ್ ಕಾರ್ಡ್ ತಗೋಬೇಕಂದ್ರೆ ಲಂಚ, ಪ್ಯಾನ್ ಕಾರ್ಡ್ ತಗೋಬೇಕಂದ್ರೆ ಲಂಚ, ಮತ್ತೆ ನೀವು ವೋಟರ್ I D ತಗೋಬೇಕಂದ್ರೆ ಲಂಚ, ನೀವು ವೋಟನ್ನ ಮಾಡ್ಬೇಕಂದ್ರೆ ಲಂಚ, ಆ ರೇಷನ್ ತಗೋಬೇಕಂದ್ರು ಹತ್ತತ್ತು ರೂಪಾಯಿ ಕೊಡ್ಬೇಕಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಕೊಡುವಂತ ತೆರಿಗೆನಲ್ಲಿ ಸಂಬಳ ತಗೊಳ್ತಿರೋರೆಲ್ಲರೂ ಕೂಡ ಲಂಚದ ಬೇಡಿಕೆ ಇಟ್ರೆ, ಪ್ರತಿಯೊಂದು ಇಲಾಖೆದಲ್ಲೂ ಲಂಚನೇ ಇದ್ರೆ ಯಾವ ರೀತಿ ಸ್ವಾಮಿ ಜನರು ಬದುಕೋದು? ಜನರ ಬದುಕು ನರಳಾಟ ಆಗಿದೆ. ಒಂದು ಕಚೇರಿನಲ್ಲಿ ಆಧಾರ್ ಕಾರ್ಡ್ಗೆ ಹೋದ್ರೆ ಐದೈದು ದಿನ ಬೇಕಂತೆ. ಐದು ದಿನ ಅಲ್ಲಿ ಕುತ್ಕೊಂಡು ಲೈನಲ್ಲಿ ಕುತ್ಕೊಂಡಿದ್ರೆ ಅವ್ರಿಗೆ ಆಧಾರ್ ಕಾರ್ಡ್ ಡೇಟ್ ಮೂವತ್ತೊಂದು ಒಂದನೇ ತಾರೀಕು ಕೊಡೋಂಥದ್ದು, ಅಲ್ಲೂ ಬಂದಿಲ್ಲ ಅಂತ ಹೇಳಿದ್ರೆ ಅದನ್ನು ಓಡಾಡ್ಸೋದು. ಯಾಕೆ ಲಂಚ ಕೊಡ್ಲಿ ಅಂತೇಳಿ. ಅಲ್ಲಿ ಯಾವುದೇ ರೀತಿ ಜನರು ಅಷ್ಟೊಂದು ಅವಕಾಶ ಮೀರಿ ಬಂದಿರಲ್ಲ. ಆದ್ರೂ ಸಹ ಲಂಚದ ಬೇಡಿಕೆ ಯಾವ ರೀತಿ ಇಡ್ತಾರಂದ್ರೆ ಜನರನ್ನ ಅಲ್ದಾಡ್ಸಿ ಅಲ್ದಾಡ್ಸಿ ಚಪ್ಪಲಿ ಅವ್ರ ಚಪ್ಪಲಿ ಸವಿಯೋ ತನಕ ಅಲ್ದಾಡ್ತಾರೆ. ಇವ್ರ ಸವಾಸ ಬೇಡಪ್ಪ ಅಂತ ಬಿಟ್ಟು ಲಂಚ ಕೊಡ್ತಾ ಇರ್ತಾರೆ. ಈ ಲಂಚ ಹುಟ್ಟಾಕಿದ್ ಯಾರಪ್ಪ? ಲಂಚ ಕೊಡ್ಲೇಬೇಕಂತ ಇದ್ ಮಾಡಿದ್ದಾಕೆ ಜೆ ಸಿ ಬಿ ಪಕ್ಷಗಳು. ಯಾಕಂತ ಹೇಳಿದ್ರೆ ಭ್ರಷ್ಟ ಜೆ ಸಿ ಬಿ ಪಕ್ಷಗಳು ಒಂದೊಂದು ಓಟುಗಳನ್ನು, ಅಮೂಲ್ಯದ ಓಟುಗಳನ್ನು ಕೊಂಡ್ಕೊಳ್ಳೋ ಮುಖಾಂತರ ಅವರು ಈ ಆಡಳಿತ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿದ್ದಾರೆ. ಈ ಆಡಳಿತ ವ್ಯವಸ್ಥೆನಲ್ಲಿ ಪ್ರತಿ ಜನರು ಕೂಡ ನರಳಾಟದಲ್ಲಿದೆ. ಶ್ರೀಮಂತರಿಗೂ ಬಿಟ್ಟಿಲ್ಲ, ಬಡವರಿಗೂ ಬಿಟ್ಟಿಲ್ಲ ಸ್ವಾಮಿ, ಎಲ್ಲರೂ ಇದ್ರಲ್ಲಿ. ಇವತ್ತು ನಾನೊಂದು ಕಂಪನಿ ಓನರ್ನ ಭೇಟಿಯಾಗಿದ್ದೆ. ಕಂಪನಿ ಓನರ್ ಕೂಡ ಹೇಳಿದ್ರು, ನಾನು ಒಂದೇ ಒಂದು ಸರ್ಟಿಫಿಕೇಟ್ ತಗೋಬೇಕಂದ್ರೆ ಅಲ್ಲಿ ಲಂಚ ಕೊಡ್ಬೇಕಾಗತ್ತಮ್ಮ, ನಿಮ್ಮ ಪಕ್ಷದವ್ರು ಬಂದ್ರು ನಮಗೆ ಅದು ಲಂಚ ಕೊಡಿದ್ರೆ ನಮ್ಗೆ ಸರ್ಟಿಫಿಕೇಟ್ ಸಿಕ್ತು. ಅಂದ್ರೆ ನಮ್ಮ ಪಕ್ಷದವರು ಹೋಗಿ ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ಯಾಕಪ್ಪ ಸ್ವಾಮಿ ಭ್ರಷ್ಟಾಚಾರ ಮಾಡ್ತೀರಾ, ಯಾಕೆ ಲಂಚ? ಅದೇನೋ ಬ್ರಿಟಿಷ್ ಬ್ರಿಟಿಷ್ ಕಾಲದಲ್ಲಿ ಹೇಳ್ತಾ ಇದ್ರಂತೆ. ಕಿತ್ತೂರು ರಾಣಿ ಚೆನ್ನಮ್ಮ ಚೆನ್ನಮ್ಮ ಕೇಳಿದ್ರು, ಯಾಕಪ್ಪ ನಿಮ್ಗೆ ಕಪ್ಪ ಕೊಡ್ಬೇಕು? ಇವತ್ತು ಹಂಗೆ ಆಗಿದೆ. ಎಲ್ಲಾ ಅಧಿಕಾರಿಗಳಿಗೂ ನಾವು ಕಪ್ಪ ಕೊಟ್ಟೆ ಕೆಲಸ ಮಾಡ್ಬೇಕು ಅಂದ್ರೆ ಲಂಚನೇ ಇವತ್ತು ಬ್ರಿಟಿಷ್ ಕಾಲದಲ್ಲೂ ನಡೀತಾ ಇದೆ, ಇವತ್ತು ನಡೀತಾ ಇದೆ. ಈ ಭ್ರಷ್ಟ ವ್ಯವಸ್ಥೆನ ಎಲ್ಲಿಗೆ ನಿಲ್ಲಿಸಬೇಕೆಂದು ಆಗ್ರಹಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.